ನಮಸ್ಕಾರ ಸ್ನೇಹಿತರೆ, ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದಿನ ನಾನು ತನ್ನ ಚಮತ್ಕಾರಗಳಿಂದ ಭಕ್ತರ ವೃಂದವನ್ನು ಕಷ್ಟದಿಂದ ಪಾರು ಮಾಡ್ತಾ ರಕ್ಷಣೆಯನ್ನು ಮಾಡ್ತಿರ್ತಕ್ಕಂಥ ಒಂದು ಚಮತ್ಕಾರಿ ದೇವಿಯ ದೇವಸ್ಥಾನದ ಬಗ್ಗೆ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಸಿಗಂದೂರು ಅನ್ನೋದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿ ಇರ್ತಕ್ಕಂಥ ಒಂದು ಪ್ರಸಿದ್ಧವಾದ ಯಾತ್ರಾ ಸ್ಥಳ. ಚೌಡೇಶ್ವರಿ ಅಮ್ಮನವರು ಈ ದೇವಾಲಯದಲ್ಲಿ ಸ್ಥಿತವಾಗಿದ್ದಾರೆ. ಸಿಗಂದೂರೇಶ್ವರಿ ಅಂತಲೂ ಅವರನ್ನು ಕರೀತಾರೆ. ಭಾರತ ದೇಶದಲ್ಲಿ ಇರ್ತಕ್ಕಂತಹ ಪ್ರಮುಖ ಹಿಂದುಳಿದ ವರ್ಗಗಳ ದೇವಾಲಯಗಳಲ್ಲಿ ಇದು ಒಂದು ಪ್ರಮುಖವಾದಂತಹ ಯಾತ್ರಾ ಸ್ಥಳನೂ ಸಹ ಆಗಿದೆ. ಈ ಸಿಗಂದೂರು ಸಾಗರದಿಂದ ಸುಮಾರು 32 ಕಿಲೋಮೀಟರ್ ದೂರದಲ್ಲಿದೆ. ಸಾಗರದಿಂದ ಆವನಹಳ್ಳಿ ದಾರಿಯಾಗಿ ಹೊಳೆಬಾಗ್ಲವರೆಗೆ ರಸ್ತೆ ಇದೆ. ಹೊಳೆಬಾಗ್ಲಲ್ಲಿ ಲಿಂಗನಮಕ್ಕಿ ಅಣೆಕಟ್ಟಿನ ಹಿನ್ನೀರು ನಮಗೆ ಸಿಗತ್ತೆ. ಈ ಹಿನ್ನೀರು ಸುಮಾರು 2 ಕಿಲೋಮೀಟರ್ವರೆಗೆ ಅಗಲ ಇದೆ. ಇದುವರೆಗೆ ಅಲ್ಲಿ ಸೇತುವೆ ಇರಲಿಲ್ಲ. ಈಗ ಸೇತುವೆ ಕಟ್ತಾ ಇದ್ದಾರೆ. ಕಾಮಗಾರಿ ಒಂದು ಅರ್ಧದಷ್ಟು ಆಗಿದೆ. ಇನ್ನು 6-7 ವರ್ಷಗಳಲ್ಲಿ ಅಲ್ಲಿ ಸೇತುವೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೇತುವೆ ಆಗೋಲ್ಲರಿಗೂ ಸಹ ಆ ಕಡೆ ದಡಕ್ಕೆ ಕಲಸವಳ್ಳಿ ಅಂತ ಊರು ಸಿಗತ್ತೆ. ಅಲ್ಲಿಗೆ ಹೋಗಬೇಕಾದ್ರೆ ನಾವು ಕಡ ಅಂತ ಹೇಳ್ತಾರಲ್ಲ, ಲಾಂಚ್ ಅಂತ ಹೇಳ್ತಾರೆ. ಆ ಲಾಂಚಿನ ಮೂಲಕ ನಾವು ಹೋಗಬೇಕಾಗುತ್ತೆ. ಆ ಲಾಂಚಲ್ಲಿ ಬಸ್ಸನ್ನು ಸಹ ಹಾಕೊಂಡು ಆಚೆ ದಡಕ್ಕೆ ಒಯ್ಯತಕ್ಕಂಥ ವ್ಯವಸ್ಥೆ ಇದೆ. ಅಂದರೆ ನೀರಿನ ಮಟ್ಟ ಜಾಸ್ತಿ ಇದ್ದಾಗ ಬಸ್ಸು ಇತರ ವಾಹನಗಳನ್ನು ಹಾಕೊಂಡು ಹೋಗ್ತಾರೆ. ಇಲ್ಲ ಅಂದರೆ ವಾಹನಗಳನ್ನು ಈಚೆ ದಡದಲ್ಲೇ ಬಿಟ್ಟು ನಾವು ಲಾಂಚನ್ನು ದಾಟಿ ದೇವಸ್ಥಾನಕ್ಕೆ ಹೋಗಬೇಕಾಗುತ್ತೆ. ಈ ಹಿನ್ನೀರು ಸುಮಾರು 2 ಕಿಲೋಮೀಟರ್ ಅಗಲ ಇದೆ ಅಂತ ಹೇಳ್ತಾರೆ. ವಿಶ್ವವಿಖ್ಯಾತ ಕೊಲ್ಲೂರಿನಿಂದ ಇದು ಸುಮಾರು 45 ಕಿಲೋಮೀಟರ್ ದೂರ ಇದೆ. ಸಾಗರ, ಶಿವಮೊಗ್ಗ ಮತ್ತು ಭಟ್ಕಳದಿಂದ ಸಿಗಂದೂರಿಗೆ ನೇರ ಬಸ್ ಇದೆ. ನಿಮಗೆ ಹೋಗಬೇಕಾದ ರೂಟು ಇತ್ಯಾದಿಗಳನ್ನು ತಿಳ್ಕೊಳ್ಬೇಕಾದ್ರೆ ಗೂಗಲ್ ಮಾಡಿದರೆ ಎಲ್ಲ ವಿಚಾರಗಳು ನಿಮಗೆ ಸಿಗುತ್ತೆ. ನಾನೀಗ ಈ ವಿಡಿಯೋವನ್ನು ಮಾಡೋದಕ್ಕೆ ಹೊರಟಿರೋದು ಯಾಕೆ ಅಂದರೆ, ಆ ಚೌಡೇಶ್ವರಿ ದೇವಿ ಎಷ್ಟು ಶಕ್ತಿಶಾಲಿಯಾಗಿದ್ದಾಳೆ, ನಂಬಿದವರನ್ನು ಕೈ ಬಿಡೋದೇ ಇಲ್ಲ. ಅಲ್ಲಿ ಸತ್ಯನಿಷ್ಠೆಗಳು ಮಾತ್ರ ನಡೀತವೆ. ಕಳ್ಳತನ ಆಗಲಿ, ಸುಳ್ಳು ಹೇಳೋದಾಗಲಿ, ಈ ಥರ ಯಾವ ಕಾರ್ಯಗಳಿಗೂ ಸಹ ದೇವಿ ಸ್ಪಂದಿಸೋದಿಲ್ಲ ಹಾಗೂ ಸರಿಯಾದ ಶಿಕ್ಷೆಯನ್ನೇ ಕೊಡ್ತಾಳೆ. ಮಾಟ ಮಂತ್ರವನ್ನು ಪ್ರಯೋಗ ಮಾಡುವವರು, ಕೆಡುಕುಗಳನ್ನು ಬಯಸೋರು, ದುಶ್ಚಟಗಳಿಗೆ ಒಳಗಾದವರು, ಕಳ್ಳರು ಕಾಕರು ಎಲ್ಲರಿಗೂ ಸಹ ಸರಿಯಾದ ಶಿಕ್ಷೆಯನ್ನು ಸಿಗಂದೂರು ದೇವಿ ಕೊಡ್ತಾಳೆ. ನಂಬಿದವರ ಕೈಯನ್ನು ಸಿಗಂದೂರೇಶ್ವರಿ ಬಿಡೋದಿಲ್ಲ ಅನ್ನೋದಕ್ಕೆ ನನಗೆ ಸುಮಾರು ಅನುಭವಗಳಾಗಿದೆ. ಆದ್ದರಿಂದ ನಾನು ಸಿಗಂದೂರು ದೇವಿಯ ಭಕ್ತೆಯಾಗಿದ್ದೇನೆ. ಪ್ರತಿ ವರ್ಷದಲ್ಲಿ ಒಂದೆರಡು ಮೂರು ಸರ್ತಿಯಾರು ಸಿಗಂದೂರು ಚೌಡೇಶ್ವರಿ ದೇವಿಯಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿಕೊಂಡು ಪೂಜೆ ಮುಗಿಸ್ಕೊಂಡು ಬರ್ತೇವೆ ನಾವು. ಈ ದೇವಿಯ ವಿಶೇಷ ಏನಂದರೆ, ಯಾರು ಭಕ್ತಿಯಿಂದ ಹರಕೆಯನ್ನು ಹೊತ್ಕೊಂಡು ದೇವಿಯಲ್ಲಿ ಬೇಡಿಕೆಗಳನ್ನು ಇಡ್ತಾರೋ ಆ ಹರಕೆ 100ಕ್ಕೆ 110% ಅಷ್ಟು ಈಡೇರುತ್ತೆ.
ಮನೆಯಲ್ಲಿರ್ತಕ್ಕಂಥ ಅಮೂಲ್ಯ ವಸ್ತುಗಳು ಯಾವುದಾದ್ರೂ ಕಳೆದು ಹೋಯಿತು ಅಂದರೆ ದೇವಿಯಲ್ಲಿ ಹರಕೆ ಹೊತ್ತರೆ ಅದು ಯಾವುದಾದ್ರೂ ರೂಪದಲ್ಲಿ ದೊರೆಯುವ ಹಾಗೆ ಮಾಡ್ತಾಳೆ ತಾಯಿ. ನನ್ನದೇ ಸ್ವಂತ ಅನುಭವ ಹೇಳೋದಂದರೆ, ದೂರದಲ್ಲಿ ನಮ್ಮ ಮಗನನ್ನು ಓದಲಿಕ್ಕೆ ಬಿಟ್ಟಿದ್ವಿ. ಡಿಮಾನಿಟೈಸೇಷನ್ ಆಯ್ತಲ್ಲ 2000 ರೂಪಾಯಿಗಳದ್ದು. ಆಗಿನ ಪರಿಸ್ಥಿತಿ, ಬ್ಯಾಂಕಿನಲ್ಲಿ ಹಣ ಇದ್ದರೂ ಸಹ ಹೆಚ್ಚಿಗೆ ಹಣವನ್ನು ತೆಗೆದುಕೊಳ್ಳಿಕ್ಕೆ ಆಗ್ತಾನೇ ಇರಲಿಲ್ಲ. ಅಂತಹ ಪ್ರಸಂಗದಲ್ಲಿ ಅವನಿಗೆ ಹೆಚ್ಚಿನ ಪರೀಕ್ಷೆಯನ್ನು ಬರಲಿಕ್ಕೋಸ್ಕರವಾಗಿ 4000 ರೂಪಾಯಿಗಳನ್ನು 2 ಗಂಟೆಯ ಒಳಗಾಗಿ ಕಟ್ಟಲೇಬೇಕಾಗಿತ್ತು. ಯಾವ ಥರದಲ್ಲಿ ಆದರೂ ಸಹ ಹಣ ಸಿಗಲೇ ಇಲ್ಲ. ಕೈಲಿದ್ದ ಹಣ ಅಷ್ಟು ಖಾಲಿಯಾಗಿತ್ತು. ಬ್ಯಾಂಕಲ್ಲಿ ಹಣ ಇದ್ದರೂ ಸಹ ಕೊಡುವ ಹಾಗೆ ಇರಲಿಲ್ಲ. ಅವರಿವರನ್ನು ಬೇಡಿದರೆ ಯಾರೂ ಕೊಡ್ತಾನೆ ಇರಲಿಲ್ಲ. ಏನು ಮಾಡೋದು ಅಂತ ಗೊತ್ತಾಗದೆ ಇನ್ನೇನು ಪರೀಕ್ಷೆಯನ್ನು ಬಿಟ್ಟೇ ಬಿಡೋದು, ಸುಮ್ಮನೆ ಒಂದು ವರ್ಷ ವೇಸ್ಟ್ ಆಯ್ತಲ್ಲ ದೇವರೇ ಅಂತ ಯೋಚನೆ ಮಾಡಿಕೊಂಡು ತಕ್ಷಣ ದೇವಿಯಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಂಡೆ, ತಾಯಿ ಅವನಿಗೆ ಹಣ ಎಲ್ಲಿಂದಾದರೂ ಒದಗುವ ಹಾಗೆ ಮಾಡು ಅಂತೇಳಿ ಹೇಳಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡ 15 ನಿಮಿಷಕ್ಕೆ ನನ್ನ ಮಗ ಫೋನ್ ಮಾಡ್ದ, ಅಮ್ಮ ನನಗೆ ಒಬ್ಬ ಫ್ರೆಂಡು 4000 ರೂಪಾಯಿಯನ್ನು ಕೊಟ್ಟ ನನಗೆ ಅಂತ. ಆದರೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಅವನು ಫ್ರೆಂಡೇ ಆಗಿರಲಿಲ್ಲ. ಒಂದೇ ದಿನದ ಹಿಂದೆ PGಯಲ್ಲಿ ಬಂದು ಸೇರಿಕೊಂಡಿದ್ದಂತಹ ಹುಡುಗ ಆಗಿದ್ದ, ಅವನು ಪರಿಚಯನೇ ಇರಲಿಲ್ಲ. ಇವನು ತುಂಬ ಬೇಜಾರು ಮಾಡ್ತಾ ಇದ್ದಿದ್ದನ್ನು ನೋಡ್ಕೊಂಡ್ಬಿಟ್ಟು ಅವನು ಆ ಕ್ಷಣದಲ್ಲಿ ಗುರುತು ಪರಿಚಯ ಏನೂ ಇಲ್ಲದ ಹುಡುಗನಿಗೆ 4000 ರೂಪಾಯಿಗಳನ್ನು ಕೊಟ್ಟಿದ್ದ. ಇನ್ನೊಂದು ಪ್ರಸಂಗವನ್ನು ಹೇಳೋದಾದರೆ, ನಮ್ಮ ದೂರದ ಸಂಬಂಧಿ ಒಬ್ಬ, ಅವನು ಪ್ರಾರಂಭದಲ್ಲಿ ಏನೂ ಅಷ್ಟು ಧನವಂತ ಅಥವಾ ಸ್ಥಿತಿವಂತ ಆಗಿರಲಿಲ್ಲ, ಸಾಧಾರಣ ಇದ್ದ. ಆದರೆ ತನ್ನ ಬುದ್ಧಿವಂತಿಕೆಯಿಂದ ಅವನು ವ್ಯಾಪಾರವನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸ್ಕೊಂಡು ಹೋಗಿ ಕೋಟ್ಯಾಧೀಶನಾದ. ಈ ಕೋಟ್ಯಾಧೀಶನಾಗ್ಬಿಟ್ಟು ಕೋಟ್ಯಾಂತರ ರೂಪಾಯಿಗಳ ವ್ಯವಹಾರನ ಮಾಡುವಾಗ ತಾನೇ ತಾನಾಗಿ ವೈರಿಗಳು ಹುಟ್ಕೊಂಡಿರ್ತಾರಲ್ವ, ಅವನ ಮೇಲೆ ಬೇಡದ ಪ್ರಯೋಗಗಳನ್ನೆಲ್ಲ ಮಾಡಿ ಅವನು ಕಾರ್ ಬಿಟ್ಕೊಂಡು ಹೋದಾಗ ಕಾರಿನ ಬಾಗಿಲನ್ನೆಲ್ಲ ಕ್ಲೋಸ್ ಮಾಡಿಕೊಂಡು ರಸ್ತೆ ಬದಿಯಲ್ಲಿ ಅರಪ್ರಜ್ಞಾವಸ್ಥೆಯಲ್ಲಿ ಬಿದ್ದಿರುವುದನ್ನು ಎಷ್ಟೋ ಸರಿಯಲ್ಲಿ ಆಗಿದ್ದ ವಿಚಾರಗಳು ನನಗೆ ತಿಳಿದು ಬಂತು. ಆಗ ನಾನು ಅದಕ್ಕೆ ಸಂಬಂಧಪಟ್ಟವ್ರ ಹತ್ರ ಹೇಳಿದೆ, ದೇವಿ ಹತ್ರ ಒಂದು ಹರಕೆಯನ್ನು ಹೊತ್ಕೊಳ್ಳಿ, ಸರಿಯಾಗುತ್ತೆ ನಿಮಗೆ, ಆ ನಂತರದಲ್ಲಿ ದೇವಿಯ ಪಾದದರ್ಶನವನ್ನು ಮಾಡ್ಕೊಂಡು ಬಂದು ಹರಕೆಯನ್ನು ತೀರಿಸ್ಬೋದು ಅಂತ ಹೇಳಿದ್ದು. ಅವರು ನಾನು ಹೇಳಿದ ನಂತರದಲ್ಲಿ ಅವರು ಹರಕೆಯನ್ನು ಹೊತ್ಕೊಂಡ್ರಂತೆ. ಇದೇ ರೀತಿಯಲ್ಲಿ ಆಗ್ತಕ್ಕಂತಹ ತೊಂದರೆಗಳು ಎಲ್ಲವೂ ನಿವಾರಣೆ ಆಯ್ತಂತೆ ಅವರಿಗೆ. ತುಂಬ ಸಂತೋಷದಿಂದ ಅವರು ಬಂದು ದೇವಿಗೆ ಹೂವಿನ ಪೂಜೆ ಇತ್ಯಾದಿಗಳನ್ನು ಮಾಡಿ ಅನ್ನ ಸಂತರ್ಪಣೆಗೆ ಸಾಕಷ್ಟು ಹಣವನ್ನೆಲ್ಲ ಕೊಟ್ಟು ಹೋದ್ರಂತೆ. ಇನ್ನೊಂದು ಪ್ರಸಂಗದಲ್ಲಿ ನನ್ನ ಹತ್ತಿರದ ರಕ್ತ ಸಂಬಂಧಿ ಒಬ್ಬ ಸರ್ಕಾರಿ ನೌಕರಿಯಲ್ಲಿ ಅಧಿಕಾರಿಯಾಗಿದ್ದಾನೆ. ಈಗಿನ ಸರ್ಕಾರಿ ನೌಕರಿಯಲ್ಲಿ ಬರ್ತಕ್ಕಂಥ ಕಷ್ಟಗಳು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ ಅಲ್ವಾ. ಸ್ವಲ್ಪ ಮಾತಾಡಿದರೂ ಸಹ ತಪ್ಪು, ಏನೇ ಒಳ್ಳೆ ಕೆಲಸ ಮಾಡಿದರೆ ಅದಕ್ಕೆ ಸಾವಿರಾರು ಅಡ್ಡಿ ಆತಂಕಗಳು, ಎಲ್ಲ ಥರದಲ್ಲೂ ಒತ್ತಡಗಳು ಇದ್ದೇ ಇರ್ತಾವಲ್ಲ. ಅದೇ ರೀತಿಯಲ್ಲಿ ತುಂಬ ಕಷ್ಟಪಡ್ತಾ ಇದ್ರಂತವರು. ಒಂದಿನ ಹೀಗೆ ಅಂತ ಹೇಳಿದರು. ಆವಾಗ ನಾನು ಹೇಳಿದೆ, ಒಂದು ಸಲ ಸಿಗಂದೂರು ದೇವಿಯ ಬಗ್ಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ನಿಮ್ಗೆ ಅನುಕೂಲ ಆಗುತ್ತೆ ಅಂತ. ಸುಮಾರು 2-3 ವರ್ಷದಿಂದ ಸತತ ಕಿರುಕುಳದಿಂದ ಬೇಸತ್ತು ಹೋಗಿದ್ದವರು ಇದನ್ನು ಹೇಳ್ಕೊಂಡ್ರಂತೆ. ಹೇಳಿಕೊಂಡು ಕೇವಲ ಒಂದು ವಾರದೊಳಗಡೆನೆ ಅವರ ಎಲ್ಲ ಸಮಸ್ಯೆಗಳು ಬಗೆಹರಿತಂತೆ. ಯಾರು ಅವರ ಮೇಲೆ ದ್ವೇಷವನ್ನು ಸಾಧಿಸ್ತಿದ್ರೋ ಅವರೆಲ್ಲರೂ ಸಹ ಸ್ನೇಹಿತರಂತೆ ವರ್ತಿಸಲಿಕ್ಕೆ ಪ್ರಾರಂಭ ಮಾಡಿದ್ರಂತೆ. ಯಾರು ಆಫೀಸ್ನಲ್ಲಿ ತುಂಬ ಕಿರುಕುಳವನ್ನು ಕೊಡ್ತಿದ್ರೋ ಅವರೇ ಒಂದು ವಾರದೊಳಗಡೆ ಹೈ ಇನ್ಫ್ಲೂಯೆನ್ಸ್ ಮಾಡಿಕೊಂಡು ಅಲ್ಲಿಂದ ಟ್ರಾನ್ಸ್ಫರ್ ಮಾಡಿಕೊಂಡೇ ಹೋಗ್ಬಿಟ್ರಂತೆ. ಈ ರೀತಿಯಲ್ಲಿ ಚಮತ್ಕಾರಗಳನ್ನು ದೇವಿ ಮಾಡ್ತಾಳೆ. ಇವತ್ತು ಅವರು ತುಂಬ ಸಂತೋಷವಾಗಿ ಸುಖವಾಗಿ ಇದ್ದಾರೆ. ದರ್ಶನಕ್ಕೆ ಬರ್ತೀನಿ ತಾಯಿ ಅಂತ ಹೇಳ್ಕೊಂಡ್ರು ಸಾಕು, ಏನು ಭಾರಿ ಲಕ್ಷಾಂತರ ರೂಪಾಯಿಗಳ ದೇಣಿಗೆ ಕೊಡೋದಾಗ್ಲಿ ಇನ್ನೊಂದು ಮತ್ತೊಂದು ಏನನ್ನು ದೇವಿ ನಿರೀಕ್ಷೆ ಮಾಡೋದಿಲ್ಲ. ಭಕ್ತಿಯಿಂದ ಯಾರು ದೇವಿಯ ಮೊರೆ ಹೋಗ್ತಾರೋ ಅವರನ್ನು ಸದಾಕಾಲ ರಕ್ಷಿಸ್ತಾಳೆ. ಕಳೆದು ಹೋಗಿರುವ ವಸ್ತುಗಳು, ಒಡವೆ, ವಸ್ತ್ರ, ಹಣ, ಪರ್ಸು, ಪಕ್ಷಿ, ಪ್ರಾಣಿ, ಮನುಷ್ಯರು ಸಹ ಕಳೆದು ಹೋದರೆ ಇಂಥ ಪರಿಸ್ಥಿತಿಗಳಲ್ಲೆಲ್ಲ ದೇವಿ ಹತ್ರ ಬೇಡ್ಕೊಂಡ್ರೆ ಅದು ಸಿಕ್ಕಿದಂತಹ ಅನೇಕ ಉದಾಹರಣೆಗಳು ದೇವಿಯ ಇದರಲ್ಲಿ ಇದೆ. ಕೌಟುಂಬಿಕ ಕಲಹಗಳು, ಪತಿ ಪತ್ನಿಯಲ್ಲಿ ವಿರಸ ಉಂಟಾಗೋದು, ಜಗಳ ಆಗೋದು, ಮಕ್ಕಳಿಲ್ಲದೆ ಇರೋದು, ಮದುವೆ ಆಗದೆ ಇರೋದು, ರೋಗಗಳಿಂದ ನರಳುವವರು ಪ್ರತಿಯೊಬ್ಬರೂ ಸಹ ದೇವಿ ಸನ್ನಿಧಾನಕ್ಕೆ ಬಂದು ಬೇಡ್ಕೊಂಡ್ರೆ ಅದನ್ನು ಕರುಣಿಸ್ತಾಳೆ ತಾಯಿ ಅನ್ನುವಂತಹದ್ದು ಪ್ರತೀತಿಯಲ್ಲಿರ್ತಕ್ಕಂಥದ್ದು. ಆದ್ದರಿಂದ ಯಾರು ಸಂಕಷ್ಟದಲ್ಲಿದ್ದಾರೋ ಅವರೆಲ್ಲ ದೇವಿ ದರ್ಶನವನ್ನು ಮಾಡಿಕೊಳ್ಳಿ ಅಂತ ಈ ವಿಡಿಯೋವನ್ನು ಮಾಡಿದ್ದೇನೆ. ನಿಜವಾಗಿಯೂ ನಾವು ಬೇಡಿಕೊಳ್ತಕ್ಕಂತಹ ಬೇಡಿಕೆಗಳಿದಾವಲ್ಲ, ಅದು ನ್ಯಾಯಯುತವಾಗಿದ್ದರೆ ದೇವಿ ಈಡೇರಿಸೇ ಈಡೇರಿಸ್ತಾಳೆ. ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ನಮಸ್ಕಾರ.